ನಮ್ಮ ಮಕ್ಕಳು ನಮ್ಮ ಬಸವ ಕಾಕ ಹೇಳ್ತಾರೆ ಏನಂತ ಕೇಳಿದ್ರೆ, ನಮ್ಮ ಮಗಳಿಗೆ ಹೆಣ್ಣು ಯಾರಿಗೆ ಯಾರ ಮನೆಗೆ ಕೊಡ್ಬೇಕು, ಸುಖವಾಗಿರ್ತಾಳೆ ಅಂತ ಕೇಳಿದ್ರೆ 2 ಕೋಟಿ. ಇವೆಲ್ಲ ಸಂಘಟನೆಗಳು ಏನ್ ತೀರ್ಮಾನ ಮಾಡ್ತಾರ, ಎಲ್ಲರೂ ಒಮ್ಮತದ ತೀರ್ಮಾನವೇ ಅದು ಅಂತಿಮ ತೀರ್ಮಾನ. ಅದನ್ನು ಒಂದ್ ವೇಳೆ ಕಂಟಿನ್ಯೂ ಮಾಡೋಣ ಅಂದ್ರೆ ಕಂಟಿನ್ಯೂ ನಡೀತೀವಿ. ಧರ್ಮನ್ನು ಕೂಡ ಬೆಳಗಾಂದಲ್ಲಿ ನಡೆದಿರ್ತಕ್ಕಂಥ ಧರ್ಮ ಇಲ್ಲೇನೆ. ಸುಮಾರು ಜನ ಇಲ್ಲಿ ನನಗನ್ನಿಸ್ತದ, ಸಿದ್ದು ದನ್ನೂರ್, ಅಶೋಕ್ ಹೂಗಾರ್, ಶರಣಗೌಡ ಪಾಟೀಲ್, ರಮೇಶ್ ಹೂಗಾರ್, ಇನ್ನು ಹಲವಾರು ಜನ ಇದ್ದಾರೆ. ನಮ್ಮ ರಾಜು ಬರ್ದ, ಇವರೆಲ್ಲರೂ ಕೂಡ ಯಾವುದೇ ಕಾರಣಕ್ಕೂ ಹೆಂಡ್ರ ಮಕ್ಕಳು ಮಾರಿ ನೋಡಿಲ್ಲ, ಮನಿ ನೋಡಿಲ್ಲ, ಹೊಲ ನೋಡಿಲ್ಲ, ಸಿದ್ಧದ ಕಬ್ಬು ಅಂತ ನೀರು ಬಿಟ್ಟಿಲ್ಲ. ಆದ್ರೆ 9 ದಿನ ಆಯ್ತು ಇವತ್ತಿಗೂ ಹೊಲದ ಮಾರಿ ನೋಡೋದ್ರಿಂದ ಇವತ್ತು ಹಳ್ಳಿ ಹಳ್ಳಿಗಳನ್ನ ಓಡಾಡಿ ಪ್ರಚಾರನ್ನ ಮಾಡಿ ಟ್ರ್ಯಾಕ್ಟರ್ಗಳು ತರ್ತಕ್ಕಂಥದ್ದು, ಎತ್ತಿನ ಗಾಡಿಗಳು ತರ್ತಕ್ಕಂಥದ್ದು, ರೈತರ ಸಮ್ಮುಖದಲ್ಲಿ ಜಾಗೃತಿ ಮೂಡಿಸ್ತಕ್ಕಂಥ ರೀತಿಯಲ್ಲಿ ಇದನ್ನು ಪ್ರಯತ್ನ ಮಾಡಿದ್ರು. ಮೊದಲನೇ ತೀರ್ಮಾನ 5ನೇ ತಾರೀಕು.
ಯಾಕಂದ್ರೆ ಪ್ರತಿಯೊಬ್ಬ ರೈತನು ಕೂಡ ಇವತ್ತು ಹಗಲ ರಾತ್ರಿ ದುಡಿದು ಕಬ್ಬು ಬೆಳೆದು ಫ್ಯಾಕ್ಟ್ರಿ ಕೊಟ್ಟಾಗ ಆಗಲೇ ನಮ್ಮ ಸೋದರ ಹೇಳಿದ್ರು, ಅವರು ಪ್ರತಿಯೊಂದು ಗಾಡಿಗೆ ಒಂದೊಂದು ಟನ್ ಕಬ್ಬು ಕಳವು ಮಾಡ್ತಕ್ಕಂಥದ್ದು. ಇದು ನೋಡ್ಕೊಂಡು ಹೋದಾಗ ಪ್ರತಿಯೊಬ್ಬ ರೈತನು ಕೂಡ ಇವತ್ತು ಎಷ್ಟೋ ಜನ ಭಾಳ ಕಡೆ ನೋಡ್ತೀವಿ, ಆತ್ಮಹತ್ಯೆ ಮಾಡ್ಕೊತಿದ್ದಾರೆ ಇರ್ತದೆ. ಅಂತ ಕೆಲಸ ಆಗದೇನೆ ಪ್ರತಿಯೊಬ್ಬ ರೈತನಿಗೂ ಕೂಡ ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥದ್ದು ಸರ್ಕಾರ ಕಾಣ್ತಾ ನೋಡ್ಬೇಕಾಗ್ಯದ. ಯಾಕಂದ್ರೆ ಬಹಳ ದಿವಸ ಇದು ಸತ್ಯಾಗ್ರಹ ನಡ್ಕೊಂಡು ಬಂದು ಯಾವ ಸರ್ಕಾರನೂ ಕೂಡ ಯಾವ ಅಧಿಕಾರಿಗಳು ಕೂಡ ಬಂದು ಸ್ಪಂದಿಸ್ತಾ ಇಲ್ಲ. ರೈತರನ್ನ ಭೇಟಿಯಾದಾಗ ಅವರನ್ನು ಆಡ್ತಕ್ಕಂಥ ಮಾತು ಕೇಳ್ತಕ್ಕಂಥವ್ರು ಇವತ್ತು ಯಾರೂ ಇಲ್ಲ. ಅಂತ ರೈತನು ಇವತ್ತು ಬೀದಿಗಿಳಿದು ಹೋರಾಟವನ್ನು ಮಾಡಿ ಬೇಕೇ ಬೇಕಂತಕ್ಕಂಥ ಮಾತನ್ನ ಕೇಳಿಕೊಂಡಾಗ ಆ ಕೂಗು ಯಾರು ಕೇಳಿಸ್ತಾನಿಲ್ಲ. ಕೂಗು ಕೇಳಬೇಕಾದಾಗ ರೈತ ಬಹಳಷ್ಟು ಧ್ವನಿಗಳನ್ನು ಕೂಡಿಸಿ ಕೂಗಿದಾಗ ಆದ್ರೂ ಕೂಡ ಆ ಕೂಗು ಅವ್ರಿಗೆ ಮುಟ್ಟಿಲ್ಲ ಅಂತ ಕಾಣಿಸ್ತದ. ಕೂಗು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ರೈತರು ಇನ್ನೂ ಮಾಡ್ಬೇಕಾಗ್ಯದ. ಈ ಸತ್ಯಾಗ್ರಹವನ್ನು ಇನ್ನೂ ಮುಂದುವರ್ಸಬೇಕಾಗ್ಯದ. ಸರ್ವ ರೈತರು ಕೂಡ ಈ ಸಭೆಗೆ ಸ್ಟ್ರೈಕಿಗೆ ಸಲಹೆ ಕೊಡಬೇಕಂತ ಕೂಡ ಹಾರೈಸಿ ಎರಡು ಮಾತಿಗೆ ವಿರಾಮ.
ಭಾಗಿಯಾಗೋಣ. ನಿಮ್ಮೆಲ್ಲರ ಸಹಕಾರ ಇದ್ರೆ ನಾವು ಜಯ ಸಾಧೆ ಸಾಧಿಸ್ತೀವಿ. 3500 ರೂಪಾಯಿ ಬೆಲೆ ಪಡೆದೇ ಪಡಿತೀವಿ ಅಂತ ಆಶ್ವಾಸನೆ ಕೊಟ್ಟು ಈ ಹೋರಾಟವನ್ನು ಕುರಿತು ಮುಂದುವರಿಸ್ತೇವೆ.
ಸ್ವಾಭಿಮಾನದ ಅರ್ಥನೇ ಗೊತ್ತ ಜನರಿಗೆ.
ಸಂಘ ಸಂಸ್ಥೆಗಳನ್ನು ಇದರಲ್ಲಿ ಭಾಗಿಯಿಲ್ಲ. ಇದು ಕಬ್ಬು ಬೆಳೆಗಾರರ ಹೋರಾಟ, ಸ್ವಾಭಿಮಾನಿ ಕಬ್ಬು ಬೆಳೆಗಾರರ ಹೋರಾಟ. ಸ್ವಾಭಿಮಾನ ಅಂದ್ರ ಯಾವುದೇ ಎಂಜಲ ಕಾಸಿಗೆ ಹಣ ಆಸೆ ಪಡದೆ ರೈತರಿಗೆ 3,500 ರೂಪಾಯಿ ಕೊಟ್ಟದೇ ನಮ್ಮ ಗುರಿ. ಆ ಉದ್ದೇಶಕ್ಕಾಗಿ ಮಾಡಿಕೊಂಡಿರ್ತಕ್ಕಂಥ ಹೋರಾಟ ಇದು. ಇಲ್ಲಿ ಯಾರಿಗೂ ಬಿ ಯಾವುದೇ ಉದ್ದೇಶಕ್ಕಾಗಿ ನಾನ್ ಬೆಳಿಬೇಕು, ನೀ ಬೆಳಿಬೇಕು, ಅವ ಅಧ್ಯಕ್ಷ ಇವ ಅಧ್ಯಕ್ಷ ಇಲ್ಲ, ಎಲ್ಲರೂ ಸಮಾನರು. ನಾವೆಲ್ಲರೂ ಕೂಡ.